ಇವತ್ತಂತೂ ಒಂದು ಕಡೆ ಗುಂಡಿ ಅಗಿತಾ ಅಗಿತಾ ದೊಡ್ಡದೊಂದು ಬಂಡೆಗಲ್ಲು ಸಿಕ್ಕಿದೆ. ಇವತ್ತು ಮ್ಯಾನ್ಯುವಲಿ ಅಗಿತಾ ಇದ್ರು ಗುದ್ಲಿಯಿಂದ, ಬಂಡೆಗಲ್ಲು ಸಿಕ್ತಂತೆ. ಅವನು ನೋಡಿದ್ದಾರೆ ಏನು ಮಾಡೋದು ಅಂತ, ತೆಗೀರಿ ಆ ಬಂಡೆ ಅಂತ. ಅಂದರೆ ನಾನು ಅಂದ್ಕೊಂಡೆ ಬಹುಶಃ ಇವರು ಹೆಣ ದ ಏನು ಪಟ್ಟಭದ್ರ ಹಿತಾಸಕ್ತಿಗಳು, ಅತ್ಯಾಚಾರಿಗಳು, ಕೊಲೆಗಡುಕರು ಹೆಣ ಹೂಳಿಸಿ ಅದ್ರ ಮೇಲೆ ದೊಡ್ಡದೊಂದು ಬಂಡೆ ಇಟ್ಟು ಆಮೇಲೆ ಮಣ್ಣು ಹಾಕ್ಸಿದ್ರು ಏನೋ ಗೊತ್ತಿಲ್ಲ. ಬಂಡೆ ತೆಗೀರಿ ಅಂದ ಆತ. ಮತ್ತೆ ಜೆ ಸಿ ಬಿ ಕರೆಸಿದ್ರು. ಜೆ ಸಿ ಬಿಯಿಂದ ಬಂಡೆಯನ್ನು ಎತ್ತಿ ಪಕ್ಕಕ್ಕಿಟ್ಟು ಮತ್ತೆ ಕೆಳಗಡೆ ಅಗಿಯೋದಕ್ಕೆ ಶುರು ಮಾಡಿದ್ರು. ಅಷ್ಟಾದರೂ ಕೂಡ ಏನೂ ಸಿಕ್ಕಿಲ್ಲ. ತುಂಬ ಡಿಸ್ಪ್ಯಾಷನೇಟ್ ಆಗಿ ಹೇಳ್ತಾ ಇದ್ದೀನಿ ಏನೇನು ನಡೆದಿದೆ ಇವತ್ತು ಅಂತ. ಹನ್ನೊಂದು ಗಂಟೆಗೆ ಎಸ್ ಐ ಟಿ ಆಫೀಸಿಗೆ ಬಂದ. ಹನ್ನೆರಡು ಗಂಟೆಯ ತನಕ ಈತನನ್ನು ಕೂಡಿಸಿಕೊಂಡು ಮಾತಾಡಿಸಿ ಕೆಲವು ಮಾಹಿತಿಗಳನ್ನು ಎಸ್ ಐ ಟಿ ಅಧಿಕಾರಿಗಳ ಪಡೆದರು. ಒಂದು ಗಂಟೆ ಹತ್ತು ನಿಮಿಷಕ್ಕೆ ಈತನನ್ನು ಮಹಾದ್ವಾರದ ಒಳಗಡೆ ರತ್ನಗಿರಿ ಬೆಟ್ಟ ಅಂತ ಕರೀತಾರೆ ಅದನ್ನು, ಅಲ್ಲಿಗೆ ಎಸ್ ಐ ಟಿ ಅಧಿಕಾರಿಗಳ ಕರ್ಕೊಂಡು ಬಂದರು. ದೇವಸ್ಥಾನದ ಪ್ರವೇಶ ದ್ವಾರ ಏನಿದೆ ಮಹಾದ್ವಾರವನ್ನು ದಾಟ್ಕೊಂಡು ಒಳಗೆ ಬಂದರು. ಯಾವುದಕ್ಕೂ ಇರಲಿ ಅಂತ ಉಪ್ಪಿನ ಚೀಲಗಳನ್ನು ಯಾವಾಗಲೂ ತರಿಸ್ತಾ ಇದ್ದಾರೆ ಅಧಿಕಾರಿಗಳು. ಇವತ್ತು ಕೂಡ ಅಲ್ಲಿಗೆ ತರಿಸಿದ್ರು. ಸಲಕರಣೆಗಳ ಸಮೇತ ತಂಡಗಳು ಬಂದವು. ಒಂದು ಗಂಟೆ ಮೂವತ್ತೈದು ನಿಮಿಷಕ್ಕೆ ಆತ ಒಂದು ಕಡೆ ಆ ಒಣ ಮರ ಇದೆಯಲ್ಲ ಅಲ್ಲಿ ಅಗೀರಿ ಅಂತಾನೆ. ಆಡಿಯೋ ಕೇಳಿಸುತ್ತೆ ಒಂದು ಸ್ವಲ್ಪ, ಒಣ ಮರದ ಹತ್ರ ಅಗೀರಿ ಅಂತ ಅಲ್ಲಿ ಅಗಿಯೋದಕ್ಕೆ ಶುರು ಮಾಡ್ತಾರೆ. ಮಂಜುನಾಥ ಸ್ವಾಮಿ ದೇವಸ್ಥಾನದಿಂದ ಅಬ್ಬಬ್ಬ ಅಂದರೆ ಎರಡು ಕಿಲೋಮೀಟರ್ ದೂರ ಇವತ್ತು ಈತ ಅಗಸಿದ ಜಾಗ. ಈ ಬಾಹುಬಲಿ ಬೆಟ್ಟ ಅಂತ ಏನು ಕರಿತೀವಲ್ಲ ಅದರ ತಪ್ಪಲ್ನಲ್ಲೇ ಒಂದು ಕಿಲೋಮೀಟರ್ ಇಲ್ಲ ಬಾಹುಬಲಿ ಮೂರ್ತಿ ಅಲ್ಲಿಂದ ಅಲ್ಲಿ ಅಗಸಿದ್ದಾನೆ. ಒಂದು ಗಂಟೆ ನಲವತ್ತು ನಿಮಿಷಕ್ಕೆ ಆತನ ಆತನ ಹೇಳಿಕೆಯನ್ನು ದಾಖಲಿಸಿಕೊಂಡ್ರು. ಅಗೆದ ಜಾಗವನ್ನು ಪಾಯಿಂಟ್ ನಂಬರ್ ಸಿಕ್ಸ್ಟೀನ್ ಅಂತ ಗುರುತಿಸಿದ್ರು. ಎರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹಿಟಾಚಿ ತರಿಸ್ಕೊಂಡ್ರು. ಎರಡು ಗಂಟೆ ನಲವತ್ತು ನಿಮಿಷಕ್ಕೆ ಹಿಟಾಚಿ ತೆಗೆಸಿ ಮತ್ತೆ ಕಾರ್ಮಿಕರಿಂದ ಗುಂಡಿ ಅಗೆತವನ್ನು ಶುರು ಮಾಡಿದ್ರು. ಮೂರು ಗಂಟೆಗೆ ಲಂಚ್ ಬ್ರೇಕು. ಮೂರು ಇಪ್ಪತ್ತಕ್ಕೆ ಮತ್ತೆ ಕೆಲಸ ಶುರು ಮಾಡಿದ್ರು. ವಕೀಲರ ತಂಡ ಆತನ ಜೊತೆಗಿತ್ತು. ಊಟದ ನಂತರ ವಕೀಲರ ತಂಡಕ್ಕೂ ಅನ್ನಿಸ್ತೋ ಏನೋ ಇನ್ನೇನು ಸಿಗಲಿಕ್ಕಿಲ್ಲ ಅಂತ ಅವರು ವಾಪಸ್ ಹೋದರು. ಮೂರುವರೆಗೆ ಈ ದೊಡ್ಡದೊಂದು ಬಂಡೆ ಸಿಕ್ಕಿದ್ದು. ಆ ಬಂಡೆಯನ್ನು ಹಿಟಾಚಿ ಮೂಲಕ ಪಕ್ಕಕ್ಕೆ ಸರಿಸಿ ಅದಾದ ಮೇಲೂ ಮತ್ತೆ ಅಗಸಿದ್ರು. ಐದು ಗಂಟೆ ಐದು ನಿಮಿಷ ಹದಿನಾರನೇ ಪಾಯಿಂಟ್ನಲ್ಲಿ ಏನೂ ಇಲ್ಲ ಅಂತ ಡಿಸೈಡ್ ಆಯಿತು.